ಬೇಜಾರಾಯಿತು, ಅದರೊಳಗಡೆ ಏನೂ ಇಲ್ಲ. ಈ ಪ್ರೀತಿ ಸುಮ್ಮನೆ ಅಧ್ವಾನಾಗ 5 ಮೊಟ್ಟೆ ವೇಸ್ಟ್ ಮಾಡಿಬಿಡ್ತು. ಯಾರ್ದು ಮೊಟ್ಟೆ ಅಂತನಾ? ಈ ಲವ್ ಬರ್ಡ್ಸ್ ಮೊಟ್ಟೆ. ಹೆಂಗೆ ಅಂತನಾ? ನೋಡಿ, ಕೆಳಗಡೆ ಬಿದ್ದಿದೆ ಮೊಟ್ಟೆಗಳು. ಝೂಮಾಗಿ ತೋರಿಸ್ತೀನಿ ನೋಡಿ ಮೊಟ್ಟೆಗಳು. ನಂಗೆ ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಯಾಕೆ ಹೆಂಗೆ ಇದು ವೇಸ್ಟ್ ಆಯಿತು ಮೊಟ್ಟೆ ಅಂತ ಅಂದರೆ, ಇದೇ ಮಾಡಿದ್ದು. ಇದೆಯಲ್ಲ ಇದು ಪ್ರೀತಿ, ಇವಳೇ ಮಾಡಿದ್ದು. ಹೆಂಗೆ ಅಂತ ಹೇಳ್ತೀನಿ ಬನ್ನಿ. ಹಾಗೆ ಇನ್ನೊಂದು ಗುಡ್ ನ್ಯೂಸೇ, ಈ ಪಕ್ಷಿ ಮೊಟ್ಟೆ ಇಟ್ಟಿದೆ, ತೋರಿಸ್ತೀನಿ ಬನ್ನಿ. ನೋಡಿ, ಸದ್ಯಕ್ಕೆ ಒಂದು ಇಟ್ಟಿದೆ. ಏನು ಈ ಪಕ್ಷಿನ ನಾನು ಈ ಕೆಳಗಡೆ ಬಿಟ್ಟಿದ್ದೆ. ಇಲ್ಲಿ ಇವಿದ್ವು, ಈ ಪಕ್ಷಿಗಳು ಇಲ್ಲಿದ್ವು. ಕೆಳಗಡೆ ಮೊಟ್ಟೆಯಲ್ಲಿ ಮೊಟ್ಟೆ ಇಟ್ಟಿದ್ವು ಇಲ್ಲಿ ಕೆಳಗಡೆ. ಇವು ಮೇಲಿದ್ವು. ಮೇಲಿದ್ರೆ ಈ ಬಾಟ್ಲಲ್ಲಿ ನೀರಿಟ್ಟಿದ್ದೆ ನಾನು. ಈ ಬಾಟ್ಲಲ್ಲಿ ನೀರಿಟ್ಟಾಗ ಅದೇ ಇದು ಏನು ಮಾಡಿಬಿಟ್ಟೈತೆ ಪ್ರೀತಿ, ಬೀಳಿಸ್ಬಿಟ್ಟು ಈ ಮಡಕೆ ತುಂಬ ನೀರು ತುಂಬ್ಕೊಬಿಟ್ಟಿದ್ವು ಕೆಳಗಡೆ. ನಾನು ನೋಡೇ ಇರಲಿಲ್ಲ. ಎರಡನೇ ದಿನ ನೀರು ಚೇಂಜ್ ಮಾಡೋಣ ಅಂತ ಹೇಳಿ ಹೋದಾಗ ನೀರಿರಲಿಲ್ಲ, ಬಿದ್ದಿತ್ತು ಕೆಳಗಡೆ. ಅಲ್ಲಿ ನೋಡಿದ್ರೆ ಅದರೊಳಗಡೆನೆ ಕಾವಿ ಕೂತಿತ್ತು ಈ ಪಕ್ಷಿ. ಈ ಲವ್ ಬರ್ಡ್ಸ್ ಅದರಲ್ಲೇ ಕಾವಿ ಕೂತಿತ್ತು. ಮತ್ತು ಆಮೇಲೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಒರೆಸಿಟ್ಟು ಇಟ್ಟಿದ್ದೆ ಮಡಕೆಯಲ್ಲಿ. ಮತ್ತೆ ಕಾವಿ ಕೂತಿತ್ತು ಅದು, ಬಟ್ ಸಕ್ಸಸ್ ಆಗಲಿಲ್ಲ. ಈಗ 2 ಮೊಟ್ಟೆಗಳು ವೇಸ್ಟ್ ಆದವು. 5 ಮೊಟ್ಟೆಲಿ 2 ಮೊಟ್ಟೆ ಚೆನ್ನಾಗಿದ್ವು ಅಂತ ಇಟ್ಟಿದ್ದೆ, ಬಟ್ ಅದು ವೇಸ್ಟ್ ಆಯಿತು, ಬೇಜಾರಾಯಿತು.